ಅರ್ಚಕರ ಸಂಘದಿಂದ ಫೆ.7 ರಂದು ಬೆಂಗಳೂರಿನಲ್ಲಿ ಬೃಹತ್ ಸಮಾವೇಶ. ಬೆಂಗಳೂರು ಟೌನ್ ಹಾಲ್ ಸಮೀಪ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ, ಆಗಮಿಕರ ಮತ್ತು ಉಪಧೀವಂತರ ಒಕ್ಕೂಟದ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಕೆಎಸ್ಎನ್ ದೀಕ್ಷಿತ್ ತಿಳಿಸಿದರು. ನಾಗಮಂಗಲದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಾ, ನಮ್ಮ ಸಂಘದ ಪ್ರಮುಖ ಬೇಡಿಕೆಗಳಾದ ರಾಜ್ಯದ ಹಿಂದೂ ದೇವಾಲಯಗಳಲ್ಲಿ ಅರ್ಚಕರಿಗೆ ಸರ್ಕಾರದಿಂದ 5,000 ರೂಪಾಯಿಗಳ ಗೌರವಧನ ನೀಡುತ್ತಿದ್ದು, ಇದರಿಂದ ಜೀವನ ನಿರ್ವಹಣೆ ಕಷ್ಟವಾಗುತ್ತಿದೆ. ಮಂಗಳಾರತಿ ತಟ್ಟೆ ಹಣದಿಂದ ಜೀವನ ನಿರ್ವಹಣೆ ಸಂಕಷ್ಟಕ್ಕೆ ಸಿಲುಕಿದೆ. ಸರ್ಕಾರವು ಕನಿಷ್ಠ 10,000ಕ್ಕೆ ಏರಿಕೆ ಮಾಡಬೇಕು ಹಾಗೂ ನಿವೃತ್ತಿ ನಿಯಮ ರದ್ದು ಸೇರಿದಂತೆ ನಮ್ಮ ಅನೇಕ ಬೇಡಿಕೆಗಳು ಈ ಸಮಾವೇಶದಲ್ಲಿ ಸರ್ಕಾರದ ಮುಂದೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಒಕ್ಕೂಟದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಎಬಿ ಹಾಗೂ ಸಿ ವರ್ಗದ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅರ್ಚಕರ, ಆಗಮಿಕರ ಹಾಗೂ ಉಪದೇವಂತರುಗಳ ಕಷ್ಟ ಕಾರ್ಪಣ್ಯಗಳಿಗಾಗಿ ಸ್ಪಂದಿಸಿ ಸದಾ ಅವರ ಏಳಿಗೆಗಾಗಿ ಸುಮಾರು 50 ವರ್ಷಗಳಿಂದ ಸರ್ಕಾರದೊಡನೆ ಹೋರಾಡುತ್ತಿದ್ದೇವೆ ಎಂದು ಧಾರ್ಮಿಕ ಸರ್ವ ಸಮಾಜಗಳ ದೇವಾಲಯಗಳ ನೌಕರರನ್ನ ಒಳಗೊಂಡಿರುವ ಏಕೈಕ ಸಂಘ ಸಂಸ್ಥೆಯಾಗಿದೆ. ಅರ್ಚಕರ ಹಲವಾರು ಬೇಡಿಕೆಗಳನ್ನು ಸರ್ಕಾರಕ್ಕೆ ತಲುಪುವಂತೆ ಮಾಡಿದ ವರ್ಷ 2017 ಜನವರಿ ಎಂದು ಅಂದು ಗಂಟನಾದ ಎಂಬ ಶೀರ್ಷಿಕೆಯೊಂದಿಗೆ ಪ್ರಾರಂಭವಾದ ಸಮಾವೇಶವು ಅಂದಿನ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ತಸ್ತಿಕ್ ಹೆಚ್ಚಳ ಹಾಗೂ ಇನ್ನೂ ಹೆಚ್ಚಿನ ಬೇಡಿಕೆಗಳನ್ನು ಈಡೇರಿಸಿದ ಕೀರ್ತಿ ಇಂದಿನ ಮುಖ್ಯಮಂತ್ರಿಗಳಿಗೆ, ಒಕ್ಕೂಟದ ಹಾಗೂ ಸಂಘಕ್ಕೆ ಸಲ್ಲುತ್ತದೆ ಎಂದು ತಿಳಿಸಿದರು.
ನಮಗೆ ತಸ್ತೀಕ್ ಕೊಡೋ ಹಣ ಏನು ಅಂತಂದ್ರೆ, ಅವರು ನಮ್ಮ ಜಮೀನ ಸರ್ಕಾರ ತನ್ನ ವಶಕ್ಕೆ ತಗೊಂಡಾಗಿದೆ, ಇದಕ್ಕೇನು ಮಾಡ್ತಾರೆ? ಭಿಕ್ಷೆ ಕೊಡ್ತಾ ಇದ್ದಾರೆ ಅಷ್ಟೇ. ನಮಗೆ ಕೊಡ್ತಾರೆ ಭಿಕ್ಷೆನೂ ಕೂಡ ಅಲ್ಲ ಇದು. ಯಾಕೆ ಅಂತಂದ್ರೆ ಇವತ್ತು ಒಂದೊಂದು ಜಮೀನಲ್ಲಿ ಅಡಿಕೆ, ತೆಂಗು, ಉತ್ಕೃಷ್ಟವಾದ ಬೆಳೆಗಳನ್ನ ಬೆಳೆದಿದ್ದಾರೆ. ಆ ರೈಟ್ನ ಹಾಕಿ ತಸ್ತಿಕ್ ಅಂತ ನಾವು ಕೊಟ್ಟಿದ್ರೆ ದೇವಸ್ಥಾನಗಳ ಜೀರ್ಣೋದ್ಧಾರನೂ ಆಗಿರೋದು, ದೇವಸ್ಥಾನವೂ ಚೆನ್ನಾಗಿರೋದು, ನಮ್ಮ ಧರ್ಮನೂ ಚೆನ್ನಾಗಿರೋದು. ಇವ್ರೇನ್ ಮಾಡಿದ್ರು, 65ರಿಂದ 70ನೇ ಸಾಲಿನಲ್ಲಿ ಹುರುಳಿ ಬೆಳೆ ಏನ್ ಬೆಳೆದಿದೆ ಅದನ್ನ ಸರಿಯಾಗಿ ಲೆಕ್ಕಾಚಾರ ಹಾಕ್ತೇನೆ ತಮ್ಮ ಮನಸ್ಸಿಗೆ ಬಂದಂತದ್ದು ಯಾರೋ ತಹಸೀಲ್ದಾರ್ ಕೂತ್ಕೊಂಡು ಎಕರೆಗೆ 25 ಮಾಡ್ರಿ, 25 ರೂಪಾಯಿ ಅಷ್ಟೇ, 50 ರೂಪಾಯಿ ಮಾಡಿ 50 ರೂಪಾಯಿ ಅಷ್ಟೇ. ಇಷ್ಟೇ ನಮ್ಮ ದೇವಸ್ಥಾನಗಳ ಒಂದು ಇದು. ಬೇರೆ ಧರ್ಮಗಳಿಗೆ ಸಾವಿರಾರು ಕೋಟಿ ಲೆಕ್ಕ ಇಲ್ಲದೆ ಕೊಡ್ತಾರೆ. ನಮ್ಮ ಎ ದರ್ಜೆ ದೇವಾಲಯಗಳು ಚಾಮುಂಡಿ ಬೆಟ್ಟ ಆಗ್ಬೋದು, ನಂಜನಗೂಡು ಆಗ್ಬೋದು, ಕೊಲ್ಲೂರು ಮೂಕಾಂಬಿಕೆ ಆಗ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗ್ಬೋದು, ಯಾವುದೇ ದೇವಸ್ಥಾನಗಳು ಕೂಡ ಆ ದೇವಸ್ಥಾನದಲ್ಲಿ ದುಡಿದಂಥ ಹಣದಲ್ಲಿ ಆ ದೇವಸ್ಥಾನಗಳು ಅಭಿವೃದ್ಧಿ ಆಗ್ತಾ ಇದ್ದಾವೆ ಹೊರತು ನಮ್ಮ ಸರ್ಕಾರದ ಗ್ರ್ಯಾಂಟಿಂದ ಯಾವ ದೇವಸ್ಥಾನಗಳು ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ.
ತಾಲೂಕ್ ಚೆನ್ನಾಗಿರ್ಬೇಕು, ಒಂದು ರಾಜ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ದೇವಸ್ಥಾನಗಳ ಪೂಜೆ ಸಕಾಲದಲ್ಲಿ ನಡಿಬೇಕು.
ಈ ದೇವಸ್ಥಾನಗಳ ಪೂಜೆ ಸಕಾಲದಲ್ಲಿ ನಡೀತಾ ಇದೆ. ಆದ್ರೆ ಸರ್ಕಾರ ಎಲ್ಲೋ ಒಂದ್ ಕಡೆ ನಮ್ಮ ದೇವಾಲಯಗಳ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಅರ್ಚಕರನ್ನ ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಈ ಸಂದರ್ಭದಲ್ಲಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಕಾಮನ್ ಪೂರ್ ಫಂಡ್ ಅಂತ ಒಂದಿದೆ. ಸಾಮಾನ್ಯ ಸಂಗ್ರಹಣಾ ನಿಧಿನಲ್ಲಿ ಕೇವಲ ಒಂದು 10% ಜಾಸ್ತಿ ಮಾಡಿ ಬಿದ್ದೋಗಿರ್ತಕ್ಕಂಥ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಬಹುದು. ನಮ್ಮ ಕಾರ್ಯದರ್ಶಿ ಅವರು ಹೇಳಿದಾಗೆ ಬಾಗಿಲಿಲ್ಲದೆ ಇರತಕ್ಕಂಥ ದೇವಸ್ಥಾನಕ್ಕೆ ಬಾಗಿಲುಗಳು ಮಾಡ್ಬೋದು. 10ರಿಂದ 15% ಜಾಸ್ತಿ ಮಾಡಿದ್ರೆ, ನಾವು ತಸ್ತಿ ಕೇಳ್ತಾ ಇಲ್ಲ ಸ್ವಾಮಿ, ಗೌರವ ಸಂಭಾವನೆ ಅಂತ ಕೊಡಿ ನಮ್ಗೆ, ಅದರಲ್ಲೇ ಗೌರವ ಸಂಭಾವನೆ ಅಂತ ಕೊಡ್ಬೋದು. ನಾವು ಪ್ರತಿ ದಿವಸ ಕೈಯಿಂದ ಹಾಕಿ ಮಾಡ್ಬೇಕು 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 ಅಂತಂದ್ರೆ ಹನುಮ ಜಯಂತಿ ಬರುತ್ತೆ, ವೈಕುಂಠ ಏಕಾದಶಿ ಬರುತ್ತೆ, ಶಿವರಾತ್ರಿ ಬರುತ್ತೆ, ರಥೋತ್ಸವಗಳು, ಪ್ರತಿಯೊಂದು ದೇವಸ್ಥಾನಗಳಲ್ಲೂ ರಥೋತ್ಸವಗಳು ನಡೆಯುತ್ತೆ. ಎಷ್ಟು ಅಂತ ಕೈಯಿಂದ ಹಾಕ್ಲಿಕ್ಕೆ ಮಾಡ್ಲಿಕ್ಕೆ ಸಾಧ್ಯ? ಆದ್ರೆ ಯಾಕೆ ಇದ್ರ ಬಗ್ಗೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದೂ ಕೂಡ ನೀವು ನೋಡಿ, ಸಂಸ್ಕೃತಿ ಆಚಾರ ವಿಚಾರಗಳು ಪ್ರಾರಂಭ ಆಗ್ತಕ್ಕಂಥದ್ದು ನಮ್ಮ ದೇವಾಲಯಗಳಿಂದ.
ನಮ್ಮ ಸುಖವಾಗಿಟ್ಟಿದ್ರು ಅವಾಗ. ನಾವು ಸಮೃದ್ಧಿಯಾಗಿ ಜೀವನ ಮಾಡ್ತಿದ್ದೋ. ಏನು ನಮ್ಮ ಲ್ಯಾಂಡ್ ವೆಸ್ಟ್ ಆದಮೇಲೆ, ಸರ್ಕಾರ ಜಮೀನೆಲ್ಲ ಕಿತ್ಕೊಂಡ್ಮೇಲೆ ನಮಗೆಲ್ಲ ನಾವು ಅನಾಥರಾದವು. ಅನಾಥರಾದ್ಮೇಲೆ ನಮ್ಮ ಗುಂಡೂರಾಯರು ಏನು ಮಾಡೋದು ಅಂತ ಕೇಳಿದಾಗ ನಮ್ಗೆ 1 ರೂಪಾಯಿಯಿಂದ 900 ಸಾವಿರ ತನಕ ಆಯಾ ಜಮೀನಿನ ಮೇಲೆ ತಸ್ತಿಗೆ ನಿಧಿ ಮಾಡಿಕೊಟ್ಟಿದ್ರು. ಆ ಒಂದು ಅಷ್ಟರಿಂದನೇ ಕಂಟಿನ್ಯೂ ಅಂದರೆ ಸುಮಾರು 15 ವರ್ಷ ಹಿಂದೆವರೆಗೂ, ಅಂದರೆ 2006ರ ತನಕ ಅಷ್ಟೇ ಸಿಗ್ತಾ ಇತ್ತು. ಆ ಒಂದು ಸಾಲಲ್ಲ ಅಂತ ಒಂದು ಬೇಡಿಕೆ ಇಟ್ಟಾಗ ಶ್ರೀಮಾನ್ ಯಡಿಯೂರಪ್ಪನವರು ನಮಗೆ ಒಂದು 5,000 ರೂಪಾಯಿ, ಅಂದರೆ ನಮ್ಮ ವರ್ಷಕ್ಕೆ 5,000 ರೂಪಾಯಿ, 500 ರೂಪಾಯಿ ಅಂತೆ 6,000 ರೂಪಾಯಿ ಕೊಟ್ಟರು. ಆಮೇಲೆ 12,000 ಕೊಟ್ಟರು, ಆಮೇಲೆ 24,000 ಕೊಟ್ಟರು. ಹೀಗೆ ನಡ್ಕೊಂಬತ್ತಿತ್ತು. ಆಮೇಲೆ ಸಿದ್ದರಾಮಯ್ಯನವ್ರು ಬಂದಾಗ 48,000 ಮಾಡಿದರು. ತಿರುಗಿ ಒಂದು 60,000 ಮಾಡಿ, ಅಂದರೆ ತಿಂಗಳಿಗೆ 5,000 ರೂಪಾಯಿ ಕೊಡ್ತಾ ಇದ್ದಾರೆ. 5,000 ರೂಪಾಯಿನಲ್ಲಿ ಇವತ್ತಿನ ಹೂವಿನ ಬೆಲೆ ಎಷ್ಟಿದೆ ಇವತ್ತು?
ಸುದ್ದಿಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಎಂಎಸ್ ವೆಂಕಟಾಚಲಯ್ಯ, ಗೌರವಾಧ್ಯಕ್ಷ ಜಾನಕಿರಾಮ್, ಕಾರ್ಯಾಧ್ಯಕ್ಷ ಎಂವಿ ಕೃಷ್ಣಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಡಿಕೆ ಶ್ರೀನಿವಾಸ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.